ನೀವು IniyanaAtma ಸಿನಿಮಾದಲ್ಲಿ ಹೀರೋನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀರಾ. ಸೊ ಈ ಸಿನಿಮಾ ಮಾಡೋಕ್ಕೂ ಮುಂಚೆ ಒಂದು ಬ್ಯಾಕ್ಗ್ರೌಂಡ್ ಅಲ್ಲಿ ಒಂದು ಕತೆ ಇದೆ ನಿಮ್ದು. ಸೊ ಏನಾಯ್ತು ಸಿನಿಮಾಗೆ ಬರೋ ಇಂಡಸ್ಟ್ರಿಗೆ ಬರೋಕ್ಕೂ ಮುಂಚೆ?
ಒಂದು ದೊಡ್ಡ ಮೂವಿ ಅದು. ನಾನು ಆಡಿಷನ್ಸ್ಗೆ ಹೋಗಿದ್ದೆ. ಅವಾಗ 3 ರೌಂಡ್ಸ್ ಇತ್ತು. ಅದರಲ್ಲಿ ನಾನು ಸೆಲೆಕ್ಟ್ ಆಗಿದ್ದೆ. First round, second round, third round. ಅವಾಗ ನಮ್ಮಪ್ಪಗೆ ಫಿಲಿಮ್ ಇಂಡಸ್ಟ್ರಿ ಎಲ್ಲ ಇಷ್ಟ ಇರಲಿಲ್ಲ. ಯಾಕಂದರೆ ಅವ್ರು ಹೇಳೋರು, ಈ ಥರ ಎಲ್ಲ ಅವರು ನಮಗೆ ದುಡ್ಡಿದ್ರೇನೆ, ಇಲ್ಲ ಅಂದರೆ ಏನೋ ಒಂದು ಇರಬೇಕು, ಹಾಗೆ ಅವ್ರು ಒಪ್ಪೋದು ಅಂತ. ಬಟ್ ನಾನು ಯಾಕೆ ಹಂಗೆ ಟ್ಯಾಲೆಂಟ್ ನೋಡಿ ಅಲ್ವಾ ಅದನ್ನು ಡಿಸೈಡ್ ಮಾಡೋದು ಅಂತ ನಾನು ಹೋಗಿದ್ದೆ. ಫಸ್ಟ್ ರೌಂಡ್ ಸೆಲೆಕ್ಟ್ ಆಗಿದ್ದೆ. ಸೆಕೆಂಡ್ ರೌಂಡ್ಗೂ ಸೆಲೆಕ್ಟ್ ಆಗಿ ಹೋಗಿ ಸೆಲೆಕ್ಟ್ ಆಗಿದ್ದೆ. ಅಲ್ಲಿ ಎಂತ ಕೇಳಿದ್ರು ಅಂದರೆ, ನಿಮಗೆ ನಾವು ಸೆಲೆಕ್ಟ್ ಮಾಡಬೇಕಂದ್ರೆ ನಮಗೇನು ಅಂತ ಕೇಳಿದ್ರು. ಅಂದರೆ ಹುಡುಗಿ ಅಂದರೆ ಕೇಳ್ತಾರಾ, ಅದೇ ಏನಾದರೂ ಇದ್ರೇನೆ ನಾ ಇಲ್ಲ ಆ ಥರ ಒಂದು ಬ್ಯಾಡ್ ಇಂಪ್ರೆಷನ್ ಬಂದ್ಬಿಡ್ತು ನನಗೆ ಫಿಲಮ್ ಇಂಡಸ್ಟ್ರಿ ಬಗ್ಗೆ. ಅವಾಗ ಸ್ವಲ್ಪ ಬ್ಯಾಕ್ ಸ್ಟೆಪ್ ಆಯಿತು ನನಗೆ. ಯಾಕೆ ಈ ಥರ ಗರ್ಲ್ಸ್ ಅಂದರೆ ಕೇಳೋದು, ಏನೋ ಒಂದು ಮನೆಯಲ್ಲಿ ಇರ್ತಾರೆ, ಯಾವಾಗಲೂ ಮನೇಲೇ ಇರಬೇಕಾ, ಆಚೆ ಬಂದು ಏನೋ ಒಂದು ಮಾಡಬೇಕು ಅನ್ಕೊಂಡ್ರೆ ಈ ಥರ ಏನೋ ಒಂದು ಬರುತ್ತೆ ಗರ್ಲ್ಸ್ಗೆ ಅಂತ ಒಂಥರ ಫೀಲ್ ಆಯ್ತು. ನಾನಂದರೆ ಸ್ವಲ್ಪ ಡೇರ್, ನಮ್ಮ ಮನೇಲಿ ಒಂದೇ ಮಗಳು. ಬಟ್ ಅದೆಲ್ಲ ಇರದೇ ಇರೋರು ಒಬ್ಬರು ಒಬ್ಬರು ತುಂಬ ಏನಾದರೂ ಮಾಡ್ಕೊಳಕ್ಕೂ ಹೋಗ್ತಾರೆ ಆ ಥರ ಎಲ್ಲ ಮಾತಾಡಿದಾಗ. ಬಟ್ ಸೊ ಆ ಥರ ಎಲ್ಲ ಸ್ವಲ್ಪ ಕಮ್ಮಿ ಆದರೆ ನಂಗೆ ಇಷ್ಟ.
ಅಂದ್ರೆ ಈಗ ಈ ಕಾಸ್ಟಿಂಗ್ ಕೌಚ್ ಅನ್ನೋದು ಸುಮಾರು ಜನಕ್ಕೆ ಆಗಿರುತ್ತೆ. ಸೊ ನೀವು ಇನ್ನು ಅವಾಗ ತಾನೇ ಹಂಬೆಗಾಲಿಡ್ತಾ ಇದ್ರಿ, ಅವಾಗ ತಾನೇ ಆಫರ್ನ ಕೇಳಕ್ ಹೋಗಿದ್ರಿ. ಅವಾಗ ಈ ತರ ಬ್ಯಾಡ್ ಇನ್ಸಿಡೆಂಟ್ ಆದಾಗ ನಿಮ್ಗೆ ಆ ಕ್ಷಣದಲ್ಲಿ ಅಂದ್ರೆ ಅವ್ರಿಗೆ ಯಾವ ತರ ರಿಯಾಕ್ಟ್ ಮಾಡಿದ್ರಿ?
ನಾನು ಅವಾಗ ಕೇಳಿದೆ ಅವ್ರಿಗೆ. ಇವಾಗ ಅವರು ಬಂದ್ಬಿಟ್ಟು ಡೈರೆಕ್ಟಾಗಿ ಕೇಳಿಲ್ಲ, ನೆಕ್ಸ್ಟ್ ನೀವು ರೌಂಡ್ಗೆ ಹೋದಾಗ ಅವ್ರು ಕೇಳ್ತಾರೆ ಅಂತ. ಅವ್ರಿಗೆ ಅಪ್ಪ ಅಕ್ಕ ತಂಗಿರು ಇರಲ್ವಾ ಅಂತ ನಾನು ಕೇಳಿದೆ. ಅವ್ರಿಗೆ ಅಕ್ಕ ತಂಗೀರು ಇರಲ್ವಾ, ಅಮ್ಮ ಇರಲ್ವಾ, ಅವರಮ್ಮ ಆದ್ರೆ ಹಂಗೆ ಕೇಳ್ತಾರ, ಅವ್ರಮ್ಮನೇ ಕೇಳಕ್ಕೆ ಹೇಳಿ ಹಂಗಾದ್ರೆ ಅಂತ ಕೇಳಿದೆ ನಾನು.
ಅವ್ರಿಗೆ ಅವಾಗ ಅವರ ರಿಯಾಕ್ಷನ್ ಏನಿತ್ತು? ಅಂದ್ರೆ ನೆಕ್ಸ್ಟ್ ಅವಕಾಶ ಸಿಗುತ್ತಾ ಸಿಗಲ್ವಾ ಅನ್ನೋ ಭಯ ನಿಮ್ಗೆ ಆಗ ಆಗ್ಲಿಲ್ವಾ?
ಸಿಗದೆ ಇರದೆ ಪರವಾಗಿಲ್ಲ, ನಮ್ಮ ಟ್ಯಾಲೆಂಟ್ ಇದ್ರೆ ಯಾವಾಗಾದ್ರೂ ನಾವು ಬೆಳಿತೀವಿ ಅಂತ ನಾನು ಅನ್ಕೊಂಡು ಅವ್ರು ಮಾತಾಡಿದ್ದಕ್ಕೆ ನಾನಂತೂ ಡಿಸ್ಕರೇಜ್ ಆಗಿಲ್ಲ. ಓ ಇಂಥ ಜನ ಇದ್ದಾರೆ ಅಂತ ತಿಳ್ಕೊಂಡೆ ಅಷ್ಟೇ, ನಾನೇನು ಬ್ಯಾಕ್ ಸ್ಟೆಪ್ ಆಗಿಲ್ಲ. ಬಟ್ ಒಬ್ಬೊಬ್ರು ಆಗ್ತಾರೆ, ಆಗ್ದಿರಾ ಮುಂದೆ ಬರಬೇಕು ಅಂತ ಅನ್ಕೊಂತೀನಿ. ಅವರು ಎಲ್ಲದರಲ್ಲೂ ಧೈರ್ಯವಾಗಿರ್ಬೇಕು. ಫಸ್ಟ್ ಅಪ್ಪ ಹತ್ರ, ಮತ್ತೆ ಆಚೆ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಹತ್ರನೂ. ಎಲ್ಲರೂ ಏನೋ ಒಂದು ಅಂತಾನೆ ಇರ್ತಾರೆ. ಬಟ್ ಅವ್ರು ಅದ್ರೆಲ್ಲಾನು ಫೇಸ್ ಮಾಡ್ಕೊಂಡು ಹೋಗಬೇಕು, ಮುಂದೆ ಬರಬೇಕು. ಅವರು ಫಸ್ಟ್ ಮಾತಾಡಬೇಕು. ಒಬ್ಬೊಬ್ರು ಸುಮ್ಮನೆ ಇದ್ಬಿಡ್ತಾರೆ, ನಾನು ಹಂಗಿರಲ್ಲ, ನಾನು ಮಾತಾಡ್ತೀನಿ, ಅದಕ್ಕೆ ಮುಂದೆ ಬಂದಿದ್ದೀನಿ. ಹಂಗೆ ಎಲ್ಲರೂ ಬರಬೇಕು ಅಂತ ನಾನು ಹೇಳ್ತೀನಿ ಅಷ್ಟೆ.